ಓ ದೇವರೇ, ನನ್ನ ಕಸೂತಿ ಯಂತ್ರವು ವೋಲ್ಟೇಜ್ನಿಂದಾಗಿ ಮತ್ತೆ ನಿಂತು ಹೋಯಿತು. ನಾನು ಅದನ್ನು ದುರಸ್ತಿಗೆ ನೀಡಿದ್ದೇನೆ. ಪ್ರತಿ ಬಾರಿಯೂ ಇದೇ ಸಮಸ್ಯೆ.
ಕೇಳು ಸಹೋದರಿ, ನಾವು ಸೂರ್ಯನನ್ನು ತಲುಪಲಿದ್ದೇವೆ ಮತ್ತು ನೀವು ಇನ್ನೂ ಈ ಹಳೆಯ ಯಂತ್ರದಲ್ಲಿ ಸಿಲುಕಿಕೊಂಡಿದ್ದೀರಿ.
ಹಾಗಾದರೆ ನಾನು ಏನು ಮಾಡಬೇಕು?
ಏನನ್ನೂ ಮಾಡಬೇಡಿ, ನಿಮ್ಮ ಯಂತ್ರವನ್ನು ಬದಲಾಯಿಸಿ. ನಿಮಗೆ ಹೊಸ ಯುಗದ smart H S W five G embroidery ಯಂತ್ರ ಅಗತ್ಯವಿದೆ, ಇದು ನಿಮ್ಮ ಯಂತ್ರವನ್ನು ಸುರಕ್ಷಿತವಾಗಿರಿಸುವ ವಿಶಿಷ್ಟ ವೋಲ್ಟೇಜ್ ಸಂರಕ್ಷಣಾ ವ್ಯವಸ್ಥೆಯನ್ನು ಹೊಂದಿದೆ.
ಓ, ಅದು ಹೇಗೆ?
ವಿದ್ಯುತ್ ಕಡಿಮೆ ಅಥವಾ ಹೆಚ್ಚಾದಾಗ ಈ ಯಂತ್ರಗಳು ಸ್ವಯಂಚಾಲಿತವಾಗಿ ಸ್ಥಗಿತಗೊಳ್ಳುತ್ತವೆ ಮತ್ತು ತೊಂಬತ್ತು ಸೆಕೆಂಡುಗಳ ನಂತರ ಸ್ವಯಂಚಾಲಿತವಾಗಿ ಮರುಪ್ರಾರಂಭಿಸುತ್ತವೆ. ಈ ತಂತ್ರಜ್ಞಾನವು ಯಂತ್ರ ಮತ್ತು ಅದರ ಭಾಗಗಳಿಗೆ ರಕ್ಷಣಾತ್ಮಕ ಗುರಾಣಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ನಾವು ಸಮಯದೊಂದಿಗೆ ಚಲಿಸೋಣ.
ಮತ್ತು ಸ್ಮಾರ್ಟ್ ಯಂತ್ರವನ್ನು ಆಯ್ಕೆ ಮಾಡಿ.